ನಂದಮೂರಿ ಬಾಲಕೃಷ್ಣ ನಟನೆಯ dakumaharaj ಸಿನಿಮಾವು ಜನವರಿ 12ರಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ತೆರೆಕಂಡಿತ್ತು. ಬಾಕ್ಸಾಫೀಸ್ನಲ್ಲಿ ದೊಡ್ಡ ಹಿಟ್ ಎನಿಸಿಕೊಂಡಿದ್ದ ಈ ಸಿನಿಮಾವನ್ನು ಇದೀಗ ಒಟಿಟಿಯಲ್ಲಿ ರಿಲೀಸ್ ಮಾಡಲಾಗಿದೆ. ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮಿಂಗ್ ಆಗುತ್ತಿರುವ ಬಾಲಯ್ಯ ಸಿನಿಮಾಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಈ ಮಧ್ಯೆ ಚಿತ್ರದಲ್ಲಿ ನಟಿಸಿದ್ದ ಊರ್ವಶಿ ರೌಟೇಲಾ ಹೆಚ್ಚು ಸದ್ದು ಮಾಡುತ್ತಿದ್ದಾರೆ. ಅದು ಕೂಡ ಸಂಭಾವನೆ ವಿಚಾರಕ್ಕೆ. ಹೌದು, dakumaharaj ಸಿನಿಮಾದಲ್ಲಿ ನಟಿಸಿರುವ ಊರ್ವಶಿ ರೌಟೇಲಾಗೆ ದುಬಾರಿ ಹಣವನ್ನು ಸಂಭಾವನೆಯಾಗಿ ನೀಡಲಾಗಿದೆಯಂತೆ. ಹೆಂಗೆ ಹುಡುಕಿದರೂ ಈ ಸಿನಿಮಾದಲ್ಲಿ ಊರ್ವಶಿ ಅವರು 3ರಿಂದ 4 ಸೀನ್ಗಳಲ್ಲಿ ನಟಿಸಿದ್ದಾರೆ. ಜೊತೆಗೆ ಒಂದು ಐಟಂ ಹಾಡಿನಲ್ಲಿ ಮಿಂಚಿದ್ದಾರೆ. ಆದರೆ ಅದಕ್ಕೆ ಅವರು ಪಡೆದಿರುವ ಸಂಭಾವನೆ ಎಷ್ಟು ಗೊತ್ತಾ? ಭರ್ತಿ 3 ಕೋಟಿ ರೂಪಾಯಿ. ಸಿನಿಮಾದಲ್ಲಿ ಊರ್ವಶಿ ತೆರೆ ಮೇಲೆ ಕಾಣಿಸಿಕೊಂಡಿರುವುದು ಕೆಲವೇ ನಿಮಿಷಗಳು ಮಾತ್ರ. ಆದರೆ ಇದಕ್ಕೆ ಇಷ್ಟೊಂದು ದುಬಾರಿ ಸಂಭಾವನೆಯೇ ಎಂಬ ಮಾತು ಕೂಡ ಕೇಳಿಬಂದಿದೆ. ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ, ಅದರಲ್ಲೂ ಸೌತ್ ಇಂಡಿಯನ್ ಸಿನಿಮಾಗಳಲ್ಲಿ ನಟಿಯರಿಗೆ ದೊಡ್ಡ ಪ್ರಮಾಣದ ಸಂಭಾವನೆ ಕೊಡೋದಿಲ್ಲ ಅನ್ನೋ ಟಾಕ್ ಇದೆ. ಹೀಗಿರುವಾಗ ಊರ್ವಶಿಗೆ ಅಷ್ಟೊಂದು ಹಣ ಸಿಕ್ಕಿದ್ದೇಗೆ? ಸದ್ಯ ಇದು ಉತ್ತರವಿಲ್ಲದ ಪ್ರಶ್ನೆ. ಈ ಮಧ್ಯೆ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗಿರುವ dakumaharaj ಸಿನಿಮಾದಲ್ಲಿ ಊರ್ವಶಿ ಸೀನ್ಗಳಿಗೆ ಕತ್ತರಿ ಹಾಕಲಾಗಿದೆ ಎಂಬ ಮಾತು ಕೇಳಿಬಂದಿತ್ತು. ಅರೆ, ದಬಿಡಿ ದಿಬಿಡಿ ಹಾಡಿಗೆ ಬಿಂದಾಸಾಗಿ ಸ್ಟೆಪ್ ಹಾಕಿ ಸಿನಿಮಾದ ಮೈಲೇಜ್ ಹೆಚ್ಚಿಸಿದ್ದು ಊರ್ವಶಿ. ಆದರೆ ಅವರ ಸೀನ್ಗಳನ್ನೇಕೆ ಕತ್ತರಿಸಿದ್ದಾರೆ ಎಂಬ ಪ್ರಶ್ನೆ ಹುಟ್ಟಿಕೊಂಡಿತ್ತು. ಸದ್ಯ ಅದೆಲ್ಲವೂ ಸುಳ್ಳು ಎಂಬುದು ಖಚಿತವಾಗಿದೆ. ಯಾವುದೇ ಸೀನ್ಗಳನ್ನು ಸಿನಿಮಾದಲ್ಲಿ ಕಟ್ ಮಾಡಲಾಗಿಲ್ಲ. ಊರ್ವಶಿ ಮತ್ತು ಬಾಲಯ್ಯ ಡ್ಯಾನ್ಸ್ ಮಾಡಿರುವ ಹಾಡು, ಊರ್ವಶಿಯ ಒಂದಷ್ಟು ಸೀನ್ಗಳು ಸಿನಿಮಾದಲ್ಲಿ ಹಾಗೇ ಇವೆ. ಅಂದಹಾಗೆ, ಬಾಬಿ ಕೊಲ್ಲಿ ನಿರ್ದೇಶನದ ಈ ಸಿನಿಮಾವನ್ನು 75 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣ ಮಾಡಲಾಗಿದೆಯಂತೆ. ಬಾಕ್ಸಾಫೀಸ್ನಲ್ಲಿ ಈ ಸಿನಿಮಾವು 150 ಕೋಟಿ ರೂಪಾಯಿಗಳಿಗೂ ಅಧಿಕ ಹಣವನ್ನು ಬಾಚಿಕೊಂಡಿರುವ ಮಾಹಿತಿಯಿದೆ. ಬಾಲಯ್ಯಗೆ ನಾಯಕಿಯಾಗಿ ಪ್ರಗ್ಯಾ ಜೈಸ್ವಾಲ್ ಕಾಣಿಸಿಕೊಂಡಿದ್ದು, ಶ್ರದ್ಧಾ ಶ್ರೀನಾಥ್, ರವಿಕಿಶನ್, ಬಾಬಿ ಡಿಯೋಲ್, ಮಕರಂದ್ ದೇಶಪಾಂಡೆ, ರವಿ ಕಾಳೆ ಮುಂತಾದವರು ಬಣ್ಣ ಹಚ್ಚಿದ್ದಾರೆ. ಕನ್ನಡ ನಟರಾದ ರಿಷಿ, ಡ್ಯಾನಿ ಕುಟ್ಟಪ್ಪ, ನಂದಗೋಪಾಲ್ ಕೂಡ ಈ ಸಿನಿಮಾದಲ್ಲಿದ್ದಾರೆ. ಸೂರ್ಯದೇವರ ನಾಗವಂಶಿ, ಸಾಯಿ ಸೌಜನ್ಯ ಈ ಚಿತ್ರದ ನಿರ್ಮಾಪಕರು. ಇದು ಇವತ್ತಿನ ಅಪ್ಡೇಟ್ಸ್ ಆಗಿದ್ದು, ಇನ್ನು ಜಾಸ್ತಿ ಅಪ್ಡೇಟ್ಸ್ ಪಡೆಯಲು ನೋಡ್ತಾ ಇರಿ Entartainment NEWS channel.